ಹೋಗ್ಲಲ್ತ ಆಂಟಿ ಅತ್ತ, ದಿನ ಯಾರು ಗುಡಿಸ್ತಾರೆ? ದಿನ ಗುಡಿಸಿ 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 ಬೇಜಾರಾಗ್ಬಿಡುತ್ತೆ. ಏ ಹೋಗು, ನನಗಂತೂ ದಿನ ಬಂದು ಅಚ್ಚುಕಟ್ಟು ಮಾಡೋಕ್ಕಾಗಲ್ಲ ಕಣ್ಲಲ್ತ ಆಂಟಿ. ಇನ್ನು ಇವತ್ತೊಂದು ದಿವಸನೇ, ಇನ್ನು 12 ವರ್ಷ ತನಕ ಮಾಡಬೇಕು ಅಂತ ಹೇಳಿದಾರಲ್ಲ. ಓನೆ, ನನಗೂ ಹೊಟ್ಟೆ ಉರ್ದೋಗುತ್ತೆ ಶೈಲು, ಯಾರು ಮಾಡ್ತಾರಪ್ಪ ಅನಿಸುತ್ತೆ. ನನ್ಗೆ ಗೊತ್ತು ಮಾಡೋಕ್ಕೆ ತುಂಬ ಬೇಜಾರು ಕಣೆ. ಆದ್ರೂ ಇನ್ನೇನು ಮಾಡೋಣ, ಹೆದ್ರಿಕೊಂಡು ಒಂಥರ ಭಯವಾಗುತ್ತೆ, ಮಾಡ್ತೀವಿ. ಹ್ಞೂ, ನನಗೂ ಹಂಗೆ ಬಲ್ ಬೇಜಾರಾಗುತ್ತೆ. ದಿನ ಬೆಳಕ ರೀತಿಲಿ ಬಂದು ಇಲ್ಲೆಲ್ಲ ಕಸ ಹೊಡಿಬೇಕಲ್ಲಪ್ಪ ಅಂತೇಳಿ ಬೇಜಾರಾಗುತ್ತೆ ಕಣೆ. ಅವ್ನು ಬೇರೆ ಬರ್ತಾ ಇದ್ದಾನೆ. ಈ ನನಗೆ ದಿನ ಬರ್ತಾನೆ. ಹ್ಞೂ, ನಾವು ಕಸ ಹೊಡೆಯೋ ಟೈಮ್ಗೆ ದಿನ ಬರ್ತಾನೆ. ಈ ನನಗೆ ದಿನ ಕೈ ಮುಗಿಬೇಕು ದೇವ್ರಿಗೆ ಅಮ್ಮಗೆ. ದಿನ ಬರ್ತಾನೆ. ಹ್ಞೂ, ಇವನು ಭಾರಿ ಇದು ನೀವು ಸಿದ್ಲಿಂಗ ನೋಡಿ ಖುಷಿ ಪಡೋಕ್ಕೆ, ನೋಡಿ ಸಂತೋಷ ಪಡೋಕೆ ಬರ್ತಾನೆ ಲಲಿತಾಂಟಿ. ನೋಡೋದು ನೋಡು. ಹಾಂ, ಏನು ದಿನ ಬರ್ತಾನೆ, ಏನು ದಿನ ಕೈ ಮುಗಿಲಿಲ್ಲ ಅಂದ್ರೆ ಏನು ದೇವ್ರೇ ನಿವ್ನಿಗೆ ಏನೇನೋ ಮಾಡ್ಬಿಡ್ತಾನೆ ನಮಗೆ. ಏನು ದಿನ ಬರ್ತಾನೆ ನನಗೆ ಗುಡಿಯ ಕೈ ಮುಗಿಯಕ್ಕೆ. ನಾನು ಕುಡ್ದಂಗೆಲ್ಲ ಕುಡ್ದಂಗೆಲ್ಲ ಇನ್ನು ಆಸೆ ಅಲ್ಲಿ ಶೈಲು, ಅದಕ್ಕೆ ಇನ್ನೇನೋ ಜಾಸ್ತಿ ಆಸೆ ಬರುತ್ತೆ, ಅದಕ್ಕಾಗಿ ಹಿಂಗೆ ಮಾಡ್ತಾರೆ ಜನ. ಇನ್ನು ಯೋಟ್ ಕೊಡ್ಬೇಕಾ ಸಾಲ್ದಿ, ಇನ್ನು ದೇವ್ರ ಗುಡಿಯಾಗ ಕೈ ಮುಗಿಯಕ್ಕೆ ಹೋಗ್ತಾರೆ ಜನ. ಹ್ಞೂ, ಇನ್ನೂ ಹೋಗೋದೆ ನಾನು. ಹ್ಞೂ, ದೇವರು ಕೊಡೋದೆಲ್ಲ ಕೊಟ್ರು ಅದೇ ಮತ್ತೆ ಅಂಥ ಜನಗಳೇ ಜಾಸ್ತಿ ಇವಾಗ. ಇನ್ನೂ ದೇವ್ರು ಕೊಟ್ಟೋಟು ಇನ್ನೂ ಕೊಡಪ್ಪ, ಇನ್ನೂ ಕೊಡಪ್ಪ, ಇನ್ನೂ ಕೊಡಪ್ಪ ಅಂತ ಹೇಳಿ ಇನ್ನೂ ಅತಿ ಆಸೆ ಮನುಷ್ಯನಿಗೆ. ಹ್ಞೂ, ಒಂದು ಕೊಟ್ಟರೆ ಇನ್ನೊಂದು ಬೇಡಕ್ಕೆ ಹೋಗ್ತಾನೆ. ಏ ಹೇಳು, ಮನುಷ್ಯನ ಜೀವನನೇ ಅಷ್ಟು ಅತಿ ಆಸೆ. ಅತಿ ಆಸೆ ಇರಬಾರ್ದು ಯಾರೇ ಆಗಲಿ. ದಿನ ಕೈ ಮುಗಿದಿರು ಉಳ್ದೈತಿ, ದಿನಾ ಬರ್ತಾರಪ್ಪ ಜನ ಅಂತ.
ನಿಮ್ಮ ಕೆಲಸ ನೀವೇನಾಯ್ತು ಅದನ್ನು ಮಾಡ್ಕೋಬೇಕು. ಅಂಕ್ಲೆಲ್ಲ ಮಾತಾಡಿದರೆ ಸರಿ ಹೋಗೋದಿಲ್ಲ. ಇಲ್ಲಿ ದೇವಸ್ಥಾನದಾಗ ಕೈ ಮುಗಿಯಕ್ಕೆ ಬಂದವ್ರಿಗೆಲ್ಲ ನಾ ಅಂಕ್ಲು ಮಾತಾಡ್ಕೊಂಡು ಕುಕ್ಕಂತೀರಿ. ಹಾಂ, ನಿಮ್ದೇನು ಐತೆ ಅದನ್ನು ಮಾಡ್ಕೊಂಡು ಹೋಗ್ರಿ ಅಷ್ಟೇನೆ. ಏನು ನಿಮ್ಮನ್ನು ನೋಡೋಕ್ಕಂತ ಏನು ಯಾರೇನು ಬರೋಲ್ಲ. ಏನು ನೀವೇನು ದೊಡ್ಡ ತ್ರಿಪುರ ಸುಂದರ ಇರಲ್ಲ.
ನಿನಗೆ ಯಾರು ಹೇಳಿದ್ರು? ನಿನಗಲ್ಲಪ್ಪ ಸ್ವಾಮಿ ಹೇಳಿದ್ದು. ಹಾಂ, ನಿನಗೆ ಯಾಕೆ ಹೇಳೋಣ ನಾವು? ನಿನಗೆ ಯಾಕೆ ಹೇಳಕ್ಕೆ ಹೋಗೋಣ ಹೇಳು? ಹಾಂ, ನೀನು ದೊಡ್ಡ ಶ್ರೀಮಂತ, ನಿನಗೆ ಯಾಕೆ ಹೇಳಕ್ಕೆ ಹೋಗೋಣಪ್ಪ? ನಾನು ನಿನ್ಗಲ್ಲ ಹೇಳಿದ್ದು. ಹ್ಞೂ, ನಾವು ಲಲಿತಾಂಟಿ ಮಾತಾಡ್ಕೊಂಡಿದ್ದು, ನಿಮ್ಮನ್ನ ಯಾಕಮ್ಮ ನಾವು?
ಯಾಕಲ್ಲ ಕುಚಿಕೋ, ಯಾಕಲ್ಲ ಅವ್ರದ್ದು? ಅಲ್ಲ ನೋಡಿ, ನಾವೇನು ಮಾತಾಡಿಲ್ಲ ಏನಿಲ್ಲ. ನಾನು ನನ್ನ ಪಾಡಿಗೆ ನಾನು ಸುಮ್ಮನೆ ಹೋಗ್ತಾ ಇದ್ದೀನಿ. ಹ್ಞೂ, ನಮ್ಮನ್ನು ನೋಡಕ್ಕೆ ಬರ್ತಾರೆ, ನಾವು ಕಸ ಹೊಡಿಯೋದಕ್ಕೆ ಸಂತೋಷ ಪಡೋಕೆ ಬರ್ತಾರೆ. ನೋಡಿ, ನಮಗೆ ಕಸ ಹೊಡಿಯೋದು ಈ ಕಿರತ್ಕೆ ದಿನ ಬರ್ತಾರೆ ಕೈ ಮುಗಿಯೋಕೆ, ಏನು ದೇವ್ರೇನೇನು ಒಪ್ಪಲ್ವೇ? ಹಾಂ, ಹಿಂಗೆ ಅಂತ ಅಂಕ್ಲು ಮಾತಾಡ್ತಾ ಇದ್ದಾರೆ. ದೇವ್ರನ್ನು ಕೊಟ್ಟೋಟು ಇನ್ನೂ ಬೇಡ ಜಾಸ್ತಿ ಜನ ದೇವರಿಗೆ ದೂರ ಅಲ್ಲ, ಅತಿ ಆಸೆ ಮನುಷ್ಯನಿಗೆ. ಹಾಂ, ಹಿಂಗೆ ಹಿಂಗೆ ಅಂತ ಯಾವ ಥರ ಮಾತಾಡ್ತಾ ಇದ್ದಾರೆ ಅಂಕ್ಲು. ಅದಕ್ಕೇ ನೀವು ಇದ್ದೀರ ಅಂತೇಳಿ ನಾನೇನು ಇವತ್ತೇನು ಹೊಸ್ದಾಗಿ ಕೈ ಮುಗಿಯಕ್ಕೆ ಬಂದಿಲ್ಲ ದೇವ್ರ ಗುಡಿಯೋಕ್ಕೆ. ನಾನು ದಿನ ಬರ್ತೀನಿ. ಹ್ಞೂ, ನಾನು ಗಿರ್ಜಿಂಬೆನ ಮದುವೆ ಆದಾಗಿಂದಲೂ ನಾನು ದಿನ ಒಂದು ದಿನನೂ ಬಿಡ್ದಂಗೆ ಬಂದು ನಾನು ಕೈ ಮುಗಿತೀನಿ. ಈ ಊರಾಗಿದ್ದೀನಿ ಅಂದರೆ ಮನೆ ತಾಗಿದ್ದೀನಿ ಅಂದರೆ ಕೈ ಕಾಲು ಮಖ ತೊಳ್ಕೊಂಡು ನಾನು ದಿನ ಬರ್ತೀನಿ ದೇವಸ್ಥಾನದಕ್ಕೆ. ಹಾಂ, ಅದನ್ನು ನೀವು ಅಂಕ್ಲು ಮಾತಾಡಿದ್ರಿ, ಅದ್ಯಾಕೆ ಅಂಕ್ಲು ಮಾತಾಡಬೇಕು? ಹಾಂ, ಸುಮ್ಮನೆ ಇರ್ಬೇಕು. ನಿಮ್ದೇನು ಕೆಲಸ ಅದನ್ನು ನೀವು ನೋಡ್ಕೋಬೇಕು. ನೀವು ಮಾಡಿರೋ ತಪ್ಪು ನಿಮಗೆ ಶಿಕ್ಷೆ ಆಗೈತೆ, ನಮಗೂ ಇದಕ್ಕೂ ಸಂಬಂಧ ಇಲ್ಲ. ನಾನೇನು ಇದಕ್ಕೇನೆ ನಾನು ಭಾಗಿಯಾಗಿಲ್ಲ ಏನಿಲ್ಲ. ಹಾಂ, ನೋಡಿ ಯಾಕೆ ನಾನು ನಗಾಡೋಣ?
ನಾನು ಯಾಕೆ ನಗಡ? ನೀನು ನಿಮ್ಮಿಂದ ಏನಾಗಂಗೈತೆ? ನಕ್ರೆ ಏನು ಬರಂಗೈತೆ ಹೇಳು ನನಗೆ. ಹಾಂ, ನಾನು ಸುಮ್ಮನೆ ಹೋಗ್ತಾ ಇದ್ದೀನಿ, ನನ್ನ ನಕ್ಕೇ ಇಲ್ಲ. ಸುಮ್ಮನೆ ನೋಡ್ಕೊಂಡು ನಾನು ಸುಮ್ಮನೆ ಹೋಗ್ತಾ ಇದ್ದೀನಿ. ಸುಮ್ಮನೆ ಇರ್ಬೇಕು ತಾನೇ? ಅದಕ್ಕೆ ಮಾಡೋಕೆ ಬದುಕಿಲ್ಲ ಶೆಡೆಗಳು ಎರಡೂ. ಹಾಂ, ಎರಡು ಓತಿಕೆ ಅಂತಾವು. ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂತೀವಿ ಹೋಗು. ಹ್ಞೂ, ಇನ್ನೂ ಒಂದು ಇನ್ನೂ ಜೋರಾಗೆ ಬಾ ಹೇಳ್ತೀನಿ. ಅಲ್ಲ, ಕಸ ಹೊಡಿಯೋಕೆ ಕೇಳಿ ಇನ್ನೂ ಅವನು ಇವಕ್ಕೆ ಬುದ್ಧಿ ಇಲ್ವಲ್ಲ. ಅಯ್ಯೋ ದೇವ್ರು, ಇವಕ್ಕೆ ಏನು ಹೇಳ್ಬೇಕೋ ಏನೋ. ಅಲ್ಲ, ಇವಕ್ಕೆ ಏನು ಬುದ್ಧಿ ಐತೆ ಅಂಬನಿ ಇಲ್ಲಿ ಅಂಬನಿ. ಇವಕ್ಕೆ ದೇವ್ರಣೆಗೆ ಬುದ್ಧಿ ಇಲ್ಲ ಕಾಣಲ್ಲ ಬಿಡು, ಇವಕ್ಕೆ ಬುದ್ಧಿನೇ ಇಲ್ಲ. ಇವಕ್ಕೆ ಏನು ಹೇಳಿದ್ರು ಇಷ್ಟೇನೆ. ಹ್ಞೂ, ಬುದ್ಧಿ ಇಲ್ಲ ಇವಕ್ಕೆ.
ಏಯ್, ಬುದ್ಧಿ ಐತೆ, ಎಲ್ಲ ಐತೆ. ನೀನು ಹೆಂಗೆ ಹೇಳ್ತೀಯ ಬುದ್ಧಿ ಇಲ್ಲ ಅಂತ? ಹಾಂ, ನಮಗೆಲ್ಲ ಐತೆ, ಬುದ್ಧಿ ಐತೆ, ಎಲ್ಲ ಐತೆ. ಓ, ನೀನು ಹಂಗೆಲ್ಲ ಮಾತಾಡ್ಬೇಡ ನನಗೆ.
ಬುದ್ಧಿ ಇರೋ ತಿಕ್ಕ ಬೈ ಮುಚ್ಕೊಂಡಿರ್ತವೆ. ನಿಮ್ಗೇನು ಗೊತ್ತೈತೆ? ಮುಚ್ಕೊಂಡು ಕೂಕಾಳ್ರಿ. ಹಾಂ, ಅವನು ಇವತ್ತೆಲ್ಲ ಹೊತ್ತಾಗೆಲ್ಲ ಬರ್ತಿರೋದು, ದಿನ ಬರ್ತಾನೆ. ಹ್ಞೂ, ನಾನಿನ್ನ ವಾರಕ್ಕೊಂದು ಪಟ್ಟು ಎರಡು ಪಟ್ಟು ಬರ್ತೀನಿ. ನಮ್ಮ ಸಿದ್ಲಿಂಗ ಹಂಗಲ್ಲ, ದೇವ್ರ ಗುಡಿಯ ಕೈ ಮುಗಿಯೋಕೆ ದಿನ ಬರ್ತಾನೆ. ನೀವು ಯಾಕೆ ಅಂಕ್ಲು ಮಾತಾಡ್ಬೇಕು? ಹಾಂ, ಏನೋ ಅವ್ರು ಬೇಡಿಕೆ ಮಕ್ಳು ಬರ್ತಾರೆ, ನಿಮ್ಗೆ ಯಾಕೆ ಬೇಕು? ದೇವ್ರುಂಟು ಅವ್ರುಂಟು. ನಮ್ಮ ಮಗನಿಗೆ ಆಯಸ್ಸು ಕೊಟ್ಟು, ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು, ದೇವ್ರ ಹಿಂಗೆ ಆರೋಗ್ಯವಾಗಿ ಕಾಪಾಡಪ್ಪ ಅಂತ ಹೇಳಿ ಕೈ ಮುಗಿಯಕ್ಕೆ ಬರ್ತೀವಿ. ನಾವೇನೇನು ಶ್ರೀಮಂತರಾಗಬೇಕು, ದುಡ್ಡು ಬರಬೇಕು ಅಂತ ನಾವೇನು ಕೈ ಮುಗಿಯಕ್ಕೆ ಬರಲ್ಲ. ಹ್ಞೂ, ಅದೇ ಎಲ್ಲ ಇದ್ರೂ ದುಡ್ಡು ಇದ್ದಂಗೆ ನಮಗೆ. ಫಸ್ಟು ನನಗೂ ನನ್ನ ಎಲ್ಲಾರ್ಗು ಒಳ್ಳೇದು ಮಾಡಪ್ಪ ದೇವ್ರೆ, ಏನೋ ನಿಂದ ಇದರಿಂದ ಎಲ್ಲ ಒಳ್ಳೇದಾಗೈತೆ, ಹಿಂಗೆ ಮುಂದುವರ್ಸ್ಕೊಂಡು ಹೋಗಪ್ಪ ತಂದೆ ಎಲ್ಲನ ಅಂತ ಹೇಳಿ ಕೈ ಮುಗಿತೀನಿ ಹೊರ್ತನು ನಾನೇನು ಬೇರೆ ದುರಾಸೆ ಇಕ್ಕೊಂಡೇನು ನಾನು ಕೈ ಮುಗಿಯಲ್ಲ. ಹ್ಞೂ, ನೀವು ಯಾತತ ಮಾತಾಡ್ತೀರ? ಹ್ಞೂ, ಅದೇ ಅದನ್ನು ಬೇಡ್ಕೊಂಡ್ರೆ ಏನಿದಿಲ್ಲ. ಸಿರಿ ಸಂಪತ್ತು ಎಲ್ಲ ಬರ್ಲಪ್ಪ, ಮನೆಗೆಲ್ಲ ಇರಲೇಬೇಕು. ದುಡ್ಡು ಕಾಸು ಇಲ್ಲ ಅಂತ, ನೀವು ದುಡ್ಡು ಇಲ್ಲ ಅಂತ ತಾನೇ ದುಡ್ಡು ಅಷ್ಟೇ ಕದಿಯಕ್ಕೆ ಹೋಗಿರೋದು. ಕಳ್ಳ ನನ್ನ ಮಗ ನಾವು ಇವಾಗ ಕಳ್ಳರು. ಹ್ಞೂ, ಕಳ್ಳ ನನ್ನ ಮಗ ನಾವು ಇನ್ನೊಂದು ದೊಡ್ಡದಾಗ ಮಾತಾಡ್ತಾವೆ. ಕಳ್ಳೀರು ಇಬ್ರು ಕಳ್ಳೀರು, ಹುಟ್ಟು ಕಳ್ಳೀರು ಇವರು. ಹ್ಞೂ, ಕಳ್ಳೀರು ಅಂತ ಹೇಳಿ ಫೋಟೋ ಹೊಡೆದು ಊರು ಮುಂದೆ ಎಲ್ಲ ಹಾಕ್ಬೇಕು, ಇವರು ಕಳ್ಳೀರು ಕಳ್ಳೀರು ಅಂತ. ಹಂಗಾದ್ರೆ ಗೊತ್ತಾಗುತ್ತೆ ಇವಕ್ಕೆ. ಓ, ಅಂಕಲ್ ಮಾತಾಡ್ತೀರ, ವಿಷಯ ಬಿದ್ದಿರೋಕ್ಕಾಗಲ್ವಿ. ನಿಮ್ದು ಏನೈತೆ ಅದು ನೋಡ್ಕೋಬೇಕು. ಓ, ಇವೆಲ್ಲ ನಮ್ಮ ಹತ್ರ ನಡೆಯಲ್ಲ ನೋಡಿ, ಹೇಳಿರ್ತೀನಿ. ನಿಮ್ದು ಎಷ್ಟೈತೆ ಅಷ್ಟು ನೋಡ್ಕೊಂಡು ತೆಪ್ಪನ್ ಬಿದ್ದಿರೋದು ಕಲೀರಿ. ಏನಾನ ಜಾಸ್ತಿ ಗಾಂಚಲಿ ಮಾಡಿರೆ ಇಷ್ಟೇ ನೋಡು. ಕಳ್ಳೀರ ಕಳ್ಳಿ ಕಳ್ಳಿ ಫೋಟೋ ಹೊಡೆದು ಎಲ್ಲ ಹಾಕ್ತೀನಿ ತಡಿ. ಊರ ಮುಂದಕ್ಕೆಲ್ಲ ಫೋಟೋ ಬ್ಯಾನರ್ ತಗ್ಲಾಕಿಸ್ತೀನಿ. ಕಳ್ಳೀರು ನಮ್ಮೂರಲ್ಲಿರೋಂತಹ ಇಬ್ಬರು ಕಳ್ಳಿಯರು, ನಮ್ಮೂರಲ್ಲಿರೋಂತಹ ಇಬ್ಬರು ಕಳ್ಳಿಯರು ಅಂತ ಹಾಕಿಸ್ತೀನಿ.
ಯಾಕೆ? ಹ್ಞೂ, ನಾವೇನೇನು ಹಂಗೇನೋ ಇದು ಮಾಡಿಲ್ಲ. ನಾವೇನೇನು ಯಾತೇನು ಹೊತ್ಕೊಂಬಂದಿಲ್ಲ ಯಾರ ಮನೆಯಾಗೇನು.
ಸಾಲ್ದೇನೆ ಲೇ, ಏ ಸೈಲೆ, ಕಾಪಾಡ್ಕೊಡ್ ಬರ್ತೀನಿ. ಸಾಲ್ದೇನಿ. ಹಾಂ ಹಾಂ, ಹೋಗಿ ರಂಗಮ್ಮನ ಮನೆಯಾಗೆ ದುಡ್ಡು ಹೊತ್ಕೊಂಬಂದಿರೋ ಸಾಲ್ದೇನಿ. ಅದೇ ಮತ್ತೆ ಕಳ್ತನ ಅಂದ್ರೆ ಏನು ಏನು ಅದೇನೇನು ನೀನೇನೇನು ದಾನ ಸೂರ ಕರುಣಾಮಯೇನೆ ದಾನ ಮಾಡಿದ್ದೀನಿ ಅದನ್ನೇ ನೀನೇನು ಹೊತ್ಕೊಂಬಂದಿರೋ ದುಡ್ಡೇನೆ? ಏಯ್, ನಾನು ನೆಟ್ಗೆ ಇದ್ನಿ ಅಂತ ಮಾತಾಡ್ತೀಯ? ನೀನೇನು ನೆಟ್ಗೆಲ್ಲ ಏನೋ ದೊಡ್ಡದಾಗ ಮಾತಾಡ್ತಾಳೆ. ನಾನು ನೆಟ್ಗೆ ಇದ್ನಾಗ ಇಲ್ವಾ ಅಂತೇಳಿ ನೀನು ನೀನು ನೋಡ್ಕೊಂಡು ಬೊಗಳ್ಬೇಕು, ಮಾತಾಡ್ಬೇಕು. ಅವ್ನ ಕೈ ಮುಗಿಯಕ್ಕೆ ಬಂದಿರೋದಕ್ಕೆಲ್ಲ ಏನೋ ಇನ್ನೊಂತಾಳೆ ಮಾತಾಡಿದ್ಯಾ ಅಂದ್ರೆ ಅಷ್ಟೇ ನೋಡು. ನಾನು ತಿರ್ಕಾಲಿ ಹಾಕ್ಬಿಟ್ಟು ಇನ್ನೊಂದು ವರ್ಷ ಮುಂದಕ್ಕೆ ಹಾಕಿಸ್ತೀನಿ. ಓ, ಏನು ತಿಳ್ಕೊಬಿಟ್ಟಿದ್ಯೆ? ಯಾಕೆ ಮಾತಾಡ್ಬೇಕು? ನಿಮ್ದು ಎಷ್ಟೈತೆ ಅಷ್ಟು ನೋಡ್ಕೊಂಡು ಹೋಗ್ಬೇಕು. ನಾನು ತಿರ್ಗಿ ಗೌಡ್ರು ಕೊಟ್ಟು ನೋಡ್ರಿ ಗೌಡ್ರು ಕೈ ಮುಗಿಯಕ್ಕೆ ಬಂದ್ರನ್ನೆಲ್ಲ ಇಲ್ಲಿ ಕಸ ಹೊಡಿಯೋ, ನನ್ನ ಮುಂಡೆಯವ್ರು ಕಸ ಹೊಡಿಬೇಕು. ಇಲ್ಲಿ ಯಾಕೆ ಇಲ್ಲದೆಲ್ಲ ಅಂಕ್ಲು ಮಾತಾಡ್ಬೇಕು ಇಲ್ಲಿ ಅಂತ ಹೇಳಿ ಗೌಡ್ರನ್ನೆಲ್ಲ ಕರ್ಸಿ ಖಾಲಿ ಹಾಕಿ ಕೇಳ್ತೀನಿ ನೋಡು. ಓ.
ನೋಡಿ ಬಿಡಿ, ಬಾಯಿ ಮುಚ್ಕೊಂಡು ನಿಮ್ಮ ಬದುಕು ನೀವು ಮಾಡ್ಕೊಂಡು ಕುಕ್ಕಲ್ರೈ. ಓ, ನಮ್ಮ ಸಿದ್ಲಿಂಗನ ಸುದ್ದಿಗೆ ನಾನು ಬಂದಿದ್ರಂದ್ರೆ ಸರಿ ಹೋಗಲ್ಲ. ಅಲ್ಲ, ಅವ್ರನ್ನೇನೋ ನಾನು ಮಾತಾಡ್ಸಿದ್ರೆ, ಅವ್ರು ನೋಡಿ ನಾನು ನಗಾಡಿದ್ದೆ. ಹಾಂ, ನನ್ನ ನಕ್ಕಿಲ್ಲ, ನಾನು ಅವ್ರನ್ನ ಮಾತಾಡ್ಸೂ ಇಲ್ಲ. ನನ್ನ ಪಾಡಿಗೆ ನಾನು ಸುಮ್ಮನೆ ಹೋಗ್ತಾ ಇದ್ದೀನಿ. ಓಹೋ, ಇವನು ದಿನ ಬತ್ತಾನೆ ಅಂತ ಕೇಳ್ತಾಳೆ ಇವಳು ಸೈಲಿ. ಹ್ಞೂ, ಇವನು ಏನಾಗಿ ದಿನ ಬತ್ತಾನೆ ಅಂತ ಈ ಅಮ್ಮ ಅಂತೈತೆ. ಹಂಗೆ ಮತ್ತೆ ಜನ ಇನ್ನೂ ಜಾಸ್ತಿ ಬೇಡಕ್ಕೆ ಬರೋದು ಜಾಸ್ತಿ. ಇನ್ನು ಏನು ಕೊಡಬೇಕೋ ದೇವರು, ಇಷ್ಟೆಲ್ಲ ಕೊಟ್ರು ಇನ್ನೂ ಬೇಡಕ್ಕೆ ಬರ್ತಾರೆ ಜನ ಅಂತ ಮಾತಾಡುತ್ತೆ. ಎಂಥ ಕೋಟ್ಯಾಧೀಶ್ವರನು, ಎಂಥ ಕೋಟಿಗಟ್ಟಲೆ ಇರೋನು ಕೈ ಮುಗಿಬೇಕು. ಹಾಂ, ಇವತ್ತು ಎಂಥ ಶ್ರೀಮಂತನೂ ಕೈ ಮುಗಿತಾರೆ. ಇವತ್ತು ಇಡೀ ದೇಶಕ್ಕೆ ಅಂಬಾನಿ ಆಗಿರೋ ಅಂಥವ್ರು ಅವರು ಕೈ ಮುಗ್ದಂಗಿರಲ್ಲ ದೇವ್ರಿಗೆ. ಹಾಂ, ಎಲ್ಲರೂ ದೇವ್ರ ಪೂಜೆ ಮಾಡೇ ಮಾಡ್ತಾರೆ, ದೇವ್ರಿಗೆ ಕೈ ಮುಗ್ದೇ ಮುಗಿತಾರೆ. ಅವ್ರು ಎಷ್ಟೇ ಶ್ರೀಮಂತ ಆಗಿರಲಿ. ಓ, ಅವೆಲ್ಲ ನೀನು ಮಾತಾಡಬಾರ್ದು. ಇನ್ನೆಂಥ ದೊಡ್ಡ ವ್ಯಕ್ತಿಗಳಾಗಿರಲಿ ಹೇಳು. ಅದೇ ಮತ್ತೆ ಎಂಥ ದೊಡ್ಡ ಶ್ರೀಮಂತರು ಕೋಟಿ ಕೋಟಿ ಇರೋ ಅಂಥವ್ರು ಅವರೇ ಚೆನ್ನಾಗಿ ಮಾಡೋದು ದೇವ್ರ ಪೂಜೆ, ದೇವ್ರಿಗೆ ಕೈ ಮುಗಿಯೋದು ಎಲ್ಲ ಅಂಥವ್ರು ಇನ್ನೂ ಚೆನ್ನಾಗಿ ಮಾಡೋದು. ಅಂಥವೆಲ್ಲ ಮಾಡ್ಕೊಂಡು ಅವರು ಎಷ್ಟು ನೆಮ್ಮದಿಯಾಗಿ ಎಷ್ಟು ಚೆನ್ನಾಗಿರ್ತಾರೆ. ಯಾಕೆ ಬರ್ತಾರೆ ಹೇಳು? ನೆಮ್ಮದಿಯಾಗಿರಲಿ, ಮನಸ್ಸೆಲ್ಲ ಚೆನ್ನಾಗಿರುತ್ತೆ ಅಂತೇಳಿ ಕೈ ಮುಗಿಯಕ್ಕೆ ಬರ್ತಾರೆ. ಅಂಕ್ಲ ಅದಕ್ಕೆ ಅಂಕ್ಲು ಮಾತಾಡಿರಿ. ಓ, ಮಾತಾಡಿದ್ದೇನು ಸರಿ ಆಗಲ್ಲ. ನಿಮ್ದು ಎಷ್ಟೈತೆ ಅಷ್ಟು ನೋಡ್ಕೊಂಡು ಕಸ ಗುಡ್ಸ್ಕೊಂಡು ಬಿದ್ದಿರ ನೋಡಾರ. ಇನ್ನೊಬ್ರು ಸುದ್ದಿ ಯಾಕೆ ನಿಮ್ಗೆ? ನಿಮ್ದು ಎಷ್ಟೈತೆ ಅಷ್ಟು ನೋಡ್ಕೊಂಡು. ಲಲಿತಮ್ಮ, ನಿಮಗೆ ಮಾಡಕ್ಕೆ ಬಚ್ಚಿಲ್ವಿ? ಹಾಂ, ಬರೀ ಅಂಕ್ಲು ನೀನು ಫಸ್ಟು ಅದನ್ನು ಅಂಕ್ಲು ಮಾತಾಡೋದನ್ನ ಬಿಡು ಫಸ್ಟು ನೀನು. ಹ್ಞೂ, ಯಾರನ್ನ ನಂಬೋದು ಅದನ್ನೆಲ್ಲ. ನಿಂದು ಎಷ್ಟೈತೆ ಅಷ್ಟು ನೋಡ್ಕೊಂಡು ತೆಪ್ಪನ್ ಬಿದ್ದಿರೋ.
ಅಯ್ಯೋ ಮಾರಾಯ, ಹೋಗು. ನಾವು ನಿನ್ನ ನಂಬಲಿಲ್ಲ, ನಾವು ಯಾರನ್ನ ಬೇರೆಯವ್ರನ್ನ ಅಂದಿದ್ದು. ಏನೇನು ಹಿಂಗೆ ಮಾತಾಡ್ತೀರಿ ಇಬ್ಬರಾಳು? ಹ್ಞೂ, ಇವನು ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಹ್ಞೂ, ವೇದು ಯಾರನ್ನಾತು ಹೆಂಗೆ ಅಂತಾನೆ, ಕಟ್ಟಿಲ್ದಂಗೆ ಮಾತಾಡ್ತಾನೆ. ಹಂಗೆ ಮಾತಾಡಬಾರ್ದು ಯಾರನ್ನೇ ಆಗಲಿ. ಹ್ಞೂ, ಅದು ಹಂಗೆ ಮಾತಾಡೋದು ಒಂದಿಷ್ಟು ಲಿಮಿಟ್ ಎಂಬುದಿರುತ್ತೆ. ಹ್ಞೂ, ಬಾಯಿಗೆ ಬಂದಂಗೆ ಹಂಗೆ ಮಾತಾಡಬಾರ್ದು.
ಮಾತಾಡಬಾರ್ದು ಅಂದ್ರೆ ನೀವು ಮುಚ್ಕೊಂಡು ಇರ್ಬೇಕಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ನಾನು ಅವ್ರನ್ನ ಮಾತಾಡ್ಸೋಕೆ ಹೋಗಿಲ್ಲ. ನನ್ನ ಪಾಡಿಗೆ ನಾನು ಬರ್ತಾ ಇದ್ದೀನಿ. ಕಸ ಹೊಡಿತಾ ಇರೋರು ಸುಮ್ಮನೆ ಕಸ ಹೊಡಿಬೇಕು ತಾನೆ. ನಾನು ನೋಡಿ ಅಂಕ್ಲು ಮಾತಾಡಿದ್ರೆ, ಹಾಂ, ಇನ್ನೂ ಏನು ಕೊಡಬೇಕೋ ಏನೋ, ಕೈ ಮುಗಿಯಕ್ಕೆ ಬರ್ತಾರೆ ದಿನ ಅಂತ. ದಿನ ನಾವು ಬರೋದಕ್ಕೆ ಹೊಟ್ಟೆ ಉರಿ. ನಾನು ಯಾವತ್ತೂ ಒಂದು ದಿವಸನೂ ತಪ್ಪಿಲ್ಲ. ಊರಾಗಿದ್ದೀನಿ, ಇಲ್ಲಿ ಇದ್ದೀನಿ ಅಂದಮೇಲೆ ನಾನು ಒಂದು ದಿವಸನೂ ತಪ್ಪಲ್ಲ. ಕೈ ಕಾಲು ಮಖ ತೊಳ್ಕೊಂಡ, ಸ್ನಾನ ಮಾಡ್ಕೊಂಡಾಗು ಬಂದು ನನ್ನ ದೇವಸ್ಥಾನಕ್ಕೆ ದಿನ ಕೈ ಮುಗಿಯೋದು ನಾಳೆ ಅಭ್ಯಾಸ ಆಗಿಬಿಟ್ಟೈತೆ. ಹ್ಞೂ, ಅಭ್ಯಾಸ ಆಗಿರೋದನ್ನ ನಾನು ಮಾಡೋಕ್ಕಾಗಲ್ಲ. ಇವರು ಇದ್ದಾರೆ ಅಂತ ನಾನು ಬಿಡೋಕ್ಕಾಗಲ್ಲ ಅಭ್ಯಾಸ ಆಗಿರೋದನ್ನ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.